ನಮಸ್ಕಾರ ಎಲ್ರಿಗೂ. ಪಿತೃಪಕ್ಷದಲ್ಲಿ ಅಂದರೆ ಮಂಗಳವಾರ ಈ ವಿಡಿಯೋ ಮಾಡಿದ್ದೀನಿ ನಾನು. ಮಂಗಳವಾರ ನಮ್ಮ ತಂದೆಯವರು ಕಾಲಾದ ದಿನ ಆಗಿದೆ. ಆದ್ದರಿಂದ ನಾವು ಅವರಿಗೆ ಪ್ರತಿ ವರ್ಷ ಮಂಗಳವಾರನೇ ಪಿತೃಪಕ್ಷದಲ್ಲಿ ಎಡೆ ಇಡ್ತೀವಿ. ನಾವು ಮನೇಲೇ ಎಡೆ ಇಡೋದು. ನಂತರ ನಾನ್ ವೆಜ್ ಮಾಡ್ತೀವಿ. ನಾನ್ ವೆಜ್ ಮಾಡಿ ಎಡೆ ಇಡ್ತೀವಿ. ಮೊದಲಿಗೆ ಎಡೆ ಇಡೋಂಥ ಸ್ಥಳನ ಯಾರು ತುಳಿಯೋದಿದ್ದಂಗೆ ನೀಟಾಗಿ ಒರೆಸ್ಕೊಂಡು ಅಲ್ಲಿ ನೀವು ಅನುಕೂಲ ಆದರೆ ಒಂದು ಮಣೆ ಅಥವಾ ಬೇರೆ ಏನಾದರೂ ಇಡ್ಬೋದು. ಇಲ್ಲ ಅಂತೇಳಿದ್ರೆ ಒಂದು ಬಟ್ಟೆ ಹಾಸ್ಕೊಂಡು ಅದ್ರ ಮೇಲೆ ಫೋಟೋ ಆಗಲಿ, ಮತ್ತು ಏನು ಬಟ್ಟೆಗಳಾಗಲಿ, ನೀರಾಗಲಿ, ಕಳಶ ಆಗಲಿ ಅಲ್ಲಿ ನೀವು ಸ್ಥಾಪನೆ ಮಾಡ್ಬೋದು. ನಮಗೆ ಈಗ ನಮ್ಮ ಪಿತೃಗಳಂದರೆ ನಮ್ಮ ತಂದೆ ತಾತ ತಾತ ಈ ಥರ ಎಲ್ಲ ಗೊತ್ತಿರುತ್ತೆ. ಅದರಿಂದ ಹಿಂದಿನವ್ರೆಲ್ಲ ಗೊತ್ತಿರಲ್ಲ. ಸೊ ಹಂಗಾಗಿ ಕಳಶದಲ್ಲಿ ಪಿತೃದೇವತೆಗಳನ್ನ ಆವಾಹನೆ ಮಾಡ್ಕೋಬೋದು. ನಾವು ಮಾಮೂಲು ಕಳಸಕ್ಕೆ ಐದು ಎಲೆ ಇಡ್ತೀವಿ. ಈ ಪಿತೃ ಕಾರ್ಯಕ್ಕೆ ನಾವು ಮೂರು ಎಲೆ ಇಟ್ಟು ಕಳಶ ರೆಡಿ ಮಾಡ್ತೀವಿ. ನಂತರ ಅಂಗಡಿಯಿಂದ ತಂದಿರೋಂಥ ಪೂಜೆ ಸಾಮಾನುಗಳಾಗಲಿ ಪ್ರತಿಯೊಂದನ್ನು ಒಂದು ಕಡೆ ಜೋಡಿಸ್ಕೊಂಡು, ಹೊಸ ಬಟ್ಟೆಗಳೆಲ್ಲ ಜೋಡಿಸ್ಕೊಂಡು, ನಂತರ ಫೋಟೋಕ್ಕೆ ಹೂವು ಹೂವು ಹಾರ ಎಲ್ಲ ಹಾಕ್ಕೊಂಡು, ನಂತರ ನಾವು ಮನೇಲಿ ಏನು ಮಾಡಿರ್ತೀವಿ ಅದನ್ನೇ ಏನು ಎಡೆ ಮುಂದೆ ಬಡಿಸ್ಕೋತೀವಿ. ಬಡಿಸಿ ನಂತರ ಎಲ್ಲರೂ ಸೇರಿ ಪೂಜೆ ಮಾಡ್ತೀವಿ. ಈ ವಿಡಿಯೋದಲ್ಲಿ ಎಲ್ಲರೂ ಪೂಜೆ ಮಾಡೋದನ್ನೇನು ತೋರಿಸಿಲ್ಲ. ಸೊ ಒಂದು ಮಗು ಮಾಡೋದನ್ನ ಮಾತ್ರ ತೋರಿಸಿದ್ದೀವಿ. ನಾವು ಈ ರೀತಿ ಸಂಪ್ರದಾಯವಾಗಿ ಎಡೆ ಇಡ್ತೀವಿ. ನಮ್ಮ ಮನೇಲಿ ಬೆಳಗ್ಗೆ ಎದ್ದು ಎಲ್ಲರೂ ಶುಚಿರ್ಭೂತವಾಗಿ, ನಂತರ ಅಡುಗೆ ಎಡೆ ಇಡೋಂಥ ಅಡುಗೆ ಮಾಡೋಷ್ಟರಲ್ಲಿ ಉಪವಾಸದಿಂದ ಇರ್ತೀವಿ. ನಂತರ ಎಡೆಲ್ಲ ಇಟ್ಟ ಮೇಲೆ ನಾವು ಊಟ ಮಾಡೋದು.
ನಾವು ಅಡುಗೆ ಎಲ್ಲ ಮಾಡಿಕೊಂಡು ಎಡೆ ಇಡೋಷ್ಟರಲ್ಲಿ ಎರಡೂವರೆ ಮೂರುವರೆ ಆಗಿತ್ತು. ಸ್ವಲ್ಪ ಇನ್ನೂ ಸ್ವಲ್ಪ ಟೈಮ್ ಆಗಲಿ ಅಂತ ಒಂದು ಮೂರುವರೆ ನಾಲ್ಕು ಗಂಟೆ ಸಮಯಕ್ಕೆ ನಾವು ಎಡೆ ಇಟ್ವಿ. ನಂತರ ಮನೇಲಿ ಏನು ಅಡುಗೆ ಮಾಡಿದ್ವಿ ಎಲ್ಲ ಒಂದು ಕಡೆ ಎಲೆಗೆ ಬಡಿಸ್ಕೊಂಡು ನಂತರ ಪ್ರತಿಯೊಬ್ಬರು ಪೂಜೆ ಮಾಡಿದ್ವಿ. ನಂತರ ಬಾಗಿಲೆಲ್ಲ ಹಾಕಿ ಸ್ವಲ್ಪ ಹೊತ್ತಾದ್ಮೇಲೆ ಏನು ಎಡೆ ಇಟ್ಟಿರ್ತೀವಿ ಅದನ್ನ ತಗೋಗಿ ಮೇಲೆ ಕಾಗೆಗಳು ತಿನ್ನಲಿ ಅಂತ ಅಲ್ಲಿಟ್ಟಿದ್ವಿ. ತುಂಬ ಕಾಗೆಲ್ಲ ಬಂತು, ಒಂದು ಚೂರು ಏನು ಬಿಡದಿದ್ದಂಗೆ ಎಲ್ಲ ಖಾಲಿ ಮಾಡ್ತು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಯಾವ ರೀತಿ ಎಲ್ಲ ಪೂಜೆ ಮಾಡಿದ್ದೀವಿ ಅಂತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಅಣ್ಣ ಫೋನ್ ಎತ್ತುತ್ತಲ್ಲ.
ತಾತಂದು ಮತ್ತೆ.
ಅವ್ನು ಫೋನ್ ಎತ್ತುತ್ತಿಲ್ವಂತ ನೋಡ್ತೀನಿ.
ಅಲ್ಲಿ ಕರ್ಪೂರ ಎಲ್ಲ ಹಚ್ಚಿರೋದು.
ಅಪ್ಪ, ಮಂಡಿ ಮೇಲಿಂದ ಕೈ ತೆಗಪ್ಪ.
ಕೈ ಹಿಡ್ಕೊಳ್ಳೋದು. ಸಾಂಬ್ರಾಣಿ.
ಕಾಯಿ ಕಾಯಿ ಹೊಡೀರಿಯಪ್ಪ.
ನಾನು ಹೊಡಿತೀನಿ ಅಮ್ಮ, ನಾನು.
ಅದು ಹೊಡೀರಿ ಪ್ರಸಾದ್.
ಇಲ್ಲಿ.
ಅಯ್ಯ.